ಸಂತ ಸೇವಾಲಾಲ ಮತ್ತು ದುರ್ಗಾದೇವಿ ಜಾತ್ರಾ ಮಹೋತ್ಸವ. ಇಂಡಿ ಪಟ್ಟಣದ ಮೊನ್ನಪ್ಪ ನಗರ ತಾಂಡಾದಲ್ಲಿ ಸಂತ ಸೇವಾಲಾಲ ಮತ್ತು ದುರ್ಗಾದೇವಿಯ ಜಾತ್ರಾ ಮಹೋತ್ಸವ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ತಾಂಡಾದ ಹಿರಿಯ ನಾಗರಿಕರಿಂದ ಬಂಜಾರ ಸಂಪ್ರದಾಯದಂತೆ ಸಂತ ಸೇವಾಲಾಲ ಮತ್ತು ದುರ್ಗಾದೇವಿಯ ಜಾತ್ರೆಯ ಅಂಗವಾಗಿ ಭೋಗವನ್ನು ಹಚ್ಚಿ ಪೂಜೆಯನ್ನು ಮಾಡಲಾಯಿತು. ಮಹಿಳೆಯರಿಂದ ಕುಂಭಮೇಳ ಕಾರ್ಯಕ್ರಮವನ್ನು ಮಾಡಲಾಯಿತು. ಭಕ್ತಾದಿಗಳಿಗೆ ಅನ್ನಪ್ರಸಾದ ನೀಡಲಾಯಿತು. ಹಿರಿಯ ಮುಖಂಡರಿಗೆ, ಚುನಾಯಿತ ಜನಪ್ರತಿನಿಧಿಗಳಿಗೆ ಸನ್ಮಾನಿಸಿ ಗೌರವಿಸಲಾಯಿತು. ಈ ಸಂದರ್ಭದಲ್ಲಿ ಪುರಸಭೆ ಸದಸ್ಯರ ದೇವೇಂದ್ರ ಕುಂಬಾರ್, ಪ್ರಥಮ ದರ್ಜೆ ಗುತ್ತಿಗೆದಾರರಾದ ವಿಠ್ಠಲ ಕಂಬಾರ್, ತಾಂಡದ ನಾಯಕ ಶ್ರೀಮಂತ್ ಚವ್ಹಾಣ್, ಕಾರಬಾರಿ ಖುಬ್ಬು ಜಾಧವ್, ಗುಡಿಯ ಪೂಜಾರಿ ಬಾಬು ಚವ್ಹಾಣ್, ಯಶವಂತ ಚವ್ಹಾಣ್, ಸಂಜಯ್ ಆಟ್ರಾ ಜಾಧವ್, ಪ್ರೇಮ ರಾಠೋಡ್, ದಯಾನಂದ್ ಚವ್ಹಾಣ್ ಅನೇಕರು ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ವರದಿ ಲಾಲ್ ಸಿಂಗ್ ರಾಠೋಡ್, ಸುದ್ದಿ nine TV ಇಂಡಿ.